ಎಲ್ರಿಗೂ ನಾನು ಇವತ್ತು ಪಲಾವ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಈ ಕುಕ್ಕರ್ನ ಒಂದು ಇದನ್ನ ಇಟ್ಕೊಂಡು ಇದನ್ನೇ ಬಿಸಿ ಮಾಡ್ಕೊಳ್ತಿದ್ದೀನಿ. ಬಿಸಿ ಮಾಡ್ಕೊಂಡು ಇದು ಕಾದಿರೋ ಅಂಥ ಇದ್ರ ಮೇಲೆ ನಾನೀಗ ಒಂದು ಸ್ಪೂನಷ್ಟು ತುಪ್ಪನ ಬಳಸ್ಕೊಳ್ತಾ ಇದ್ದೀನಿ. ಈಗ ತುಪ್ಪನ ಹಾಕಿದ್ದೀನಿ. ಈಗ ಈ ಬಂದು ತವಾ ಬಿಸಿಯಾಗಿದೆ, ನೋಡ್ಬೋದು ನೀವು ಇಲ್ಲಿ ತುಪ್ಪ ಕರಗ್ತಾ ಇದೆ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ನಾನು ಜಾಸ್ತಿ ತುಪ್ಪನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಜೊತೆಗೆ ಎಣ್ಣೆನೂ ಸಹ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಯಾಕಂದರೆ ಬರೀ ತುಪ್ಪನೇ ಆದರೆ ಜಾಸ್ತಿ ಕೊಲೆಸ್ಟ್ರಾಲ್ ಥರ ಆಗುತ್ತೆ ಅಂತಂದೇಳಿ, ಎರಡೂ ಆದರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದಿದು. ಯಾಕಂದರೆ ನಾವು ರೆಗ್ಯುಲರಾಗಿ ಈ ಥರನೇ ಮಾಡೋದು. ಹಾಗೆ ಸ್ವಲ್ಪ ಹೊತ್ತು ಇದನ್ನು ತುಪ್ಪ ಕರಗೋವರೆಗೂ ಸ್ವಲ್ಪ ನೀಟಾಗಿ ಕಾಯಿಸ್ಕೊಳ್ಬೇಕು. ಎಣ್ಣೆನೂ ಸಹ ಬಿಸಿ ಆಗಬೇಕು ಇದು. ಯಾಕಂದರೆ ಎಣ್ಣೆ ಮತ್ತು ತುಪ್ಪ ಎರಡು ಕ್ಲೀನಾಗಿ ಬಿಸಿಯಾಗಿ ಕಾದರೆ ಇದನ್ನು ಮುಂದೆ ನಾವು ಪಲಾವ್ ಮಾಡಲಿಕ್ಕೆ ಚೆನ್ನಾಗಿ ಸೆಟ್ ಆಗುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ ಇದ್ರ ಜೊತೆಗೇ ಎಣ್ಣೆಗೆ. ಹಾಗೆ ಒಂದು ಸ್ಟಾರ್ ಫ್ಲವರು, ಹಾಗೆ ಒಂದು ನಾಲ್ಕೈದು ಲವಂಗ, ಹಾಗೆ ಸ್ವಲ್ಪ ಒಂದೆರಡು ತುಂಡು ಚಕ್ಕೆ, ಮತ್ತು ಒಂದು ಸ್ವಲ್ಪ ಮೆಣಸು ಸಹ ಹಾಕ್ಕೊಳ್ತಿದ್ದೀನಿ ನಾನು ಇದಕ್ಕೆ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ನೀವು ಇದನ್ನು ಇದರಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದು ಒಂದು ಸ್ವಲ್ಪ ಲೈಟಾಗಿ ಅದು ಅದರಲ್ಲಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಈಗ ನಾನು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ನಾನು ಒಂದು ಒಂದು ಚಿಕ್ಕ ಬಟ್ಲಷ್ಟು ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ನಮಗೆ ನಿಮ್ಗೆ ಯಾವ ರೀತಿ ಕ್ವಾಂಟಿಟಿ ಬೇಕಾ ಅದ್ರ ಮೇಲೆ ಹಾಕ್ಕೊಳ್ಬೋದು. ಈರುಳ್ಳಿ ಬೇಕಂದರೆ ಸ್ವಲ್ಪ ಜಾಸ್ತಿ ಕಡಿಮೆನೂ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಇದರಿಂದ ನಿಮಗೆ ಟೇಸ್ಟ್ ಚೆನ್ನಾಗೇ ಬರುತ್ತೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನೂ ಸಹ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಹಾಕಿದ್ದೀನಿ. ಹಾಗೆ ಜೊತೆಗೆ ನಾನು ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಆಲ್ರೆಡಿ ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಅದನ್ನು ಈಗ ನಾನಿಲ್ಲಿ ಇದಕ್ಕೆ ಇದೇ ಒಂದು ಒಗ್ಗರಣೆಯಲ್ಲೇ ಇದ್ರ ಜೊತೆ ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ನೋಡ್ಬೋದು ನೀವು, ಹಾಕಿದ್ದೀನಿ. ಈಗ ಇದನ್ನೆಲ್ಲನ ಸ್ವಲ್ಪ ಲೈಟಾಗಿ ಫ್ರೈ ಥರ ಮಾಡ್ಕೊಳ್ಬೇಕು. ಇದು ಸೀದೋಗದೇ ಇರೋ ಥರ ನೋಡ್ಕೋಬೇಕು. ಯಾಕಂದರೆ ಈಗ ನೀವು ಒಂದು ಸ್ಪೂನ್ನ ತಗೊಂಡು ಈ ಥರ ಆಡ್ತಾಯಿದ್ರೆ ಇಲ್ಲಾಂದರೆ ತಳ ಹತ್ತೋದಿಲ್ಲ. ಹೀಗೆ ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಂಡು ಫ್ರೈ ಆದಮೇಲೆ ಲೈಟಾಗಿ ಒಳ್ಳೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಾವು ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಹಾಕಿರೋದ್ರಿಂದ ಈ ನಾನ್ ವೆಜ್ ಥರ ಮಾಡುವಾಗ ಹೆಂಗೆ ಫ್ಲೇವರ್ ಬರುತ್ತೋ ಅದೇ ಥರ ಫ್ಲೇವರ್ ಬರ್ತಾ ಹೋಗುತ್ತೆ. ಅದಾದಮೇಲೆ ನಾನು ಒಂದು ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಈಗ. ಹಾಗೆ ನಾನು ಈ ಹೆಚ್ಚಿಟ್ಕೊಂಡಿರೋಂಥ ತರಕಾರಿನೆಲ್ಲ ಇಲ್ಲಿ ಹಾಕ್ತಿದ್ದೀನಿ. ಕೋಸು, ಹುರುಳಿಕಾಯಿ, ಬೀನ್ಸ್ ಅಂತ ಏನು ಹೇಳ್ತೀವಲ್ಲ ಅದು, ಆಮೇಲೆ ಕ್ಯಾರೆಟು, ಇದಿಷ್ಟನ್ನು ಇದರಲ್ಲಿ ಹಾಕಿ ಇದ್ರ ಜೊತೆನೇ ಎಣ್ಣೆನಲ್ಲೇ ಇದನ್ನು ಸಹ ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಸ್ವಲ್ಪ ನಾನು ಟೊಮೊಟೊನೂ ಸಹ ಈಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊನ ಲಾಸ್ಟಲ್ಲಿ ಹಾಕ್ತಿದ್ದೀನಿ, ಯಾಕಂದರೆ ಮುಂಚೆನೇ ಹಾಕಿದ್ರೆ ಅದ್ರ ಜೊತೆ ಜಾಸ್ತಿ ಫ್ರೈ ಆಗುತ್ತೆ. ಟೊಮೊಟೊ ಲಾಸ್ಟಲ್ಲಿ ಹಾಕೋದ್ರಿಂದ ಸ್ವಲ್ಪ ಹುಳಿ ಅದಕ್ಕೆ ನೀಟಾಗಿ ಹತ್ತುತ್ತೆ ಅಂತೇಳಿ. ಅದಾದಮೇಲೆ ಇಲ್ಲಿ ನೋಡ್ಬೋದು ಒಂದಷ್ಟು ಬೀಜಗಳನ್ನ ಹಾಕ್ತಾಯಿದ್ದೀನಿ. ಈ ಬೀಜಗಳು ಬಂದು ಈ ಕಿಡ್ನಿ ಸ್ಟೋನ್ ಸೀಡ್ಸ್ ಏನು ಬರುತ್ತಲ್ಲ ಅದೇ ಥರದ್ದು. ಇದು ನಾನು ಮೊನ್ನೆ ಒಂದು ಸರಿ ಮಾರ್ಕೆಟ್ಗೆ ಹೋದಾಗ ಇದೊಂದು ನಾವು ಧರ್ಮಸ್ಥಳದಿಂದ ಬರ್ತಾ ಇರುವಾಗ ಅರಸೀಕೆರೆ ಮಾರ್ಕೆಟಲ್ಲಿ ಸಿಕ್ತು. ಇದನ್ನು ತೊಗೊಂಬಂದು ನೋಡೋಣ, ಪಲಾವ್ಗೆ ಇಲ್ಲ ಉಪ್ಪಿಟ್ಟಿಗೆ ಏನಾದರೂ ಟ್ರೈ ಮಾಡೋಣ ಅಂತ ತೊಗೊಂಬಂದಿದ್ವಿ. ಅದಕ್ಕಾಗಿಯೇ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಅದನ್ನು ಸಹ ಹಾಕಿದ್ದೀನಿ. ಇದು ಅವರೆಕಾಳು ಈ ಥರದನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ತೀವಲ್ಲ ಅದೇ ಥರದಲ್ಲಿ ಒಳ್ಳೆ ಟೇಸ್ಟು ಸಹ ಬರುತ್ತೆ ಇದು. ಹಾಗಾಗಿ ಇದೇನೋ ಆಗಿದೆ ಬಿಡಿ, ಹೋಗಿದೆ. ಇದನ್ನು ಇಷ್ಟನ್ನು ಹಾಕಿ ನಾನೀಗ ಲೈಟಾಗಿ ಸ್ವಲ್ಪ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ತುಂಬ ಜಾಸ್ತಿನೂ ಹಾಕೋಬೇಡಿ, ನಿಮಗೆ ಯಾವ ಥರದಲ್ಲಿ ನೀವು ಯಾವ ಪ್ರಮಾಣದಲ್ಲಿ ಬಳಸ್ತೀರಾ ನೋಡ್ಕೊಂಡು ಹಾಕಿ. ಹಾಗೆ ಸ್ವಲ್ಪ ನಾನು ಅರಿಶಿನ ಪುಡಿನೂ ಸಹ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಏನಕ್ಕೆ ಅಂದರೆ ಅರಿಶಿನ ಪುಡಿ ಹಾಕೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಒಂದು, ಮತ್ತು ಯಾವುದೇ ಥರ ಲೈಟಾಗಿ ಬಾಸ್ ಬರೋದು ಆ ಥರದ್ದೇನು ಇದಿರಲ್ಲ ಒಂದು. ಹಾಗೆ ಇದಕ್ಕೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿನ ನಾನು ಬಳಸ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇದನ್ನು ಅಷ್ಟೇ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಯಾವ ಥರದಲ್ಲಿ ಖಾರ ತಿಂತೀರಾ ಅದ್ರ ಮೇಲೆ ನೀವು ಹಾಕ್ಕೊಳ್ಬೋದು. ಹಾಗೆ ತದನಂತರ ಇದಕ್ಕೆ ನಾನು ಧನಿಯಾ ಪುಡಿ ಅಥವಾ ಸಾಂಬಾರು ಪುಡಿ ಅಂತ ಏನು ಹೇಳ್ತೀವಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಅದನ್ನು ಹಾಕಿ ಈ ರೀತಿ ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಇದನ್ನು ನೀವು ಈ ಇದು ಈ ಒಂದು ಪ್ರೊಸೀಜರ್ನ ಮಾಡಬೇಕಾದ್ರೆ ಈ ಥರ ಮಾಡುವಾಗ ಮೊದಲನೇದಾಗಿ ನೀವು ಸ್ವಲ್ಪ ಇದನ್ನು ಉರಿನ ಕಡಿಮೆ ಇಟ್ಕೊಳ್ಳಿ, ಲೈಟಾಗಿ ಸಿಮ್ ಥರದಲ್ಲಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಜಾಸ್ತಿ ನೀವು ಉರಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಬೇಗ ಎಲ್ಲ ಇದಾಗಿ ಸೀದೋಗೋ ಚಾನ್ಸ್ ಇರುತ್ತೆ. ಆದಷ್ಟು ಉರಿನ ಕಡಿಮೆ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಸ್ವಲ್ಪ ಲೈಟಾಗಿ ತಿರುಗಿಸ್ತಾ ಆಮೇಲೆ ಸ್ವಲ್ಪ ಹೊತ್ತು ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಲೈಟಾಗಿ ಬಿಸಿ ಮಾಡಿ. ಯಾಕಂದರೆ ಸ್ವಲ್ಪ ಲೈಟಾಗಿ ತರಕಾರಿ ಇದರಲ್ಲಿ ಬಾಯ್ಲ್ ಆಗಲಿ ಅಂತ ಅಷ್ಟೇ. ಇದು ಈ ಇದೇ ಟೈಮಲ್ಲೇ ನಾವು ಬಾಯ್ಲ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ ಅದು ನೀಟಾಗಿ ಇದಕ್ಕೆ ಹತ್ತುತ್ತೆ, ತರಕಾರಿಗೆ ಎಲ್ಲದಕ್ಕೂ ನೀಟಾಗಿ ಹತ್ತುತ್ತೆ. ಅದಾದಮೇಲೆ ಸ್ವಲ್ಪ ನಾನು ಪುದೀನ ಸೊಪ್ಪನ್ನ ಇದಕ್ಕೆ ಹಾಕ್ತಾಯಿದ್ದೀನಿ, ಫ್ಲೇವರ್ ಇರುತ್ತೆ ಅಂತ. ಹಾಗೆಯೇ ಸ್ವಲ್ಪ ಕೊತ್ತಂಬರಿನೂ ಸಹ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಇದು ಪುದೀನ ಮತ್ತು ಕೊತ್ತಂಬರಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದನ್ನು ಲಾಸ್ಟಲ್ಲಿ ನಾವು ಅಕ್ಕಿ ಹಾಕಿದ್ದಾದಮೇಲೂ ಸಹ ಬೇಕಂದರೆ ಹಾಕ್ಬೋದು. ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಲ್ಲ ಅಂದರೆ ಆ ಥರನೂ ಬೇಕಂದ್ರೂ ಸಹ ಮಾಡ್ಕೊಳ್ಬೋದು.
ನಾನು ಮುಂಚೆನೇ ಹಾಕ್ಕೊಳ್ತಿದ್ದೀನಿ. ಅದಾದಮೇಲೆ ಇದಕ್ಕೆ ನಾನು ಎಷ್ಟು ಅಕ್ಕಿನ ಬಳಸ್ತೀನೋ ಅದರ ಎರಡು ಪಟ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ಈಗ ನಾನಿಲ್ಲಿ ಮೂರು ಗ್ಲಾಸು ಅಷ್ಟು ನೀರು ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೀನಿ. ಆ ಅಕ್ಕಿನ ಇದಕ್ಕೆ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ಹಾಗೆ ನೀರೇನಾದರೂ ನಿಮಗೆ ಸ್ವಲ್ಪ ಕಡಿಮೆ ಅನಿಸಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದಾದಮೇಲೆ ಈ ರೀತಿ ಸ್ವಲ್ಪ ಎಲ್ಲನ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಲೈಟಾಗಿ ಇದನ್ನು ಸ್ವಲ್ಪ ಲೈಟಾಗಿ ಬಿಸಿ ಆಗಲಿ, ಆಗೋವರೆಗೂ ಸ್ವಲ್ಪ ಬಿಡಿ. ಏನಕ್ಕೆ ಅಂದರೆ ಇದು ಸ್ವಲ್ಪ ಉಪ್ಪೆಲ್ಲ ಹಾಕಿರೋದ್ರಿಂದ ಉಪ್ಪು ಅದರಲ್ಲಿ ಕರಕೊಂಡು ತರಕಾರಿಗೆಲ್ಲ ಫಸ್ಟು ಹತ್ತಲಿ ಅಂತ ಹೇಳಿ ಅಷ್ಟೇ. ಅದಾದಮೇಲೆ ನಾನು ಇದನ್ನು ಒಂದು ಪ್ಲೇಟ್ ಹಾಕಿ ಮುಚ್ಚುತ್ತಿದ್ದೀನಿ. ಏನಕ್ಕಪ್ಪ ಅಂದರೆ ಸ್ವಲ್ಪ ನೀರು ಚೆನ್ನಾಗಿ ಇದರಲ್ಲಿ ಹಾಕಿರೋದು ನೀರು ಕುದಿ ಬರಬೇಕು. ಕುದಿ ಬಂದಾಗ ಅಕ್ಕಿ ಹಾಕಿ ನಾವು ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಇದಾಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇದು ಎಲ್ಲ ಕುದೀತಾ ಇದೆ. ಅಂದರೆ ಈ ತರಕಾರಿ, ಕ್ಯಾರೆಟು, ಹುಳ್ಳಿಕಾಯಿ ಇದೆಲ್ಲ ಬೇ ಬೇ ಬೆಂದಿದೆ. ಈಗ ಬೇಯಲಿ ಅಂತಲೇ ನಾನು ಸ್ವಲ್ಪ ಚೆನ್ನಾಗಿ ಇದನ್ನು ಉರಿ ಇಟ್ಟಿದ್ದೆ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದನ್ನು ತೆಗೆದು ಬೇಕಂದರೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಬೋದು. ಒಂದೆರಡು ಕಾಳು ಮತ್ತು ಇದನ್ನು ತೆಗೆದು ನೋಡ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಒಂದು ಅರ್ಧ ಮಟ್ಟಿಗೆ ಬೆಂದಿರಬೇಕಿದು, ಪೂರ್ತಿ ಬೇಯೋವರೆಗೂ ಬಿಡಬೇಡಿ. ಯಾಕಂದರೆ ನಾವು ಮತ್ತೆ ಅಕ್ಕಿ ಹಾಕಿದಾಗ ಅಕ್ಕಿ ಜೊತೆ ಸಹ ಮತ್ತೆ ಬೇಯುತ್ತೆ ಇದು. ಹಾಗಾಗಿ ಈಗ ನಾನೇನು ತೊಳೆದಿಟ್ಕೊಂಡಿದ್ನಲ್ಲ ಅದೇ ಅಕ್ಕಿನ ಈಗ ಇದರಲ್ಲಿ ಹಾಕ್ತಾಯಿದ್ದೀನಿ ಜಾಲಿಸ್ಬಿಟ್ಟು. ನೀವು ಅಕ್ಕಿನ ಒಂದ್ಸರಿ ತೊಳ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಅದರಲ್ಲಿ ಏನಾದರೂ ಡಸ್ಟು ಧೂಳು ಈ ಥರದ್ದಿದ್ದರೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಯಾಕಂದರೆ ಮಿಲ್ಗಳಲ್ಲೆಲ್ಲ ಬರುವಾಗ ಸ್ವಲ್ಪ ಧೂಳು ಮಣ್ಣು ಈ ಥರದ್ದೆಲ್ಲ ಲೈಟಾಗಿ ಆಗೇ ಆಗಿರುತ್ತೆ, ಏನೇ ಮಷೀನಲ್ಲಿ ಫಿಲ್ಡ್ ಇದನ್ನು ಮಾಡ್ತಾರೆ ಅಂದ್ರೂ. ಹಾಗಾಗಿ ತೊಳ್ಕೊಂಡ್ರೆ ನೀಟಾಗಿರುತ್ತೆ. ಕೆಲವೊಂದು ಕಡೆ ಅಕ್ಕಿನ ತೊಳೆದು ಅಡುಗೆ ಮಾಡ್ತಾರೆ. ನಾನು ಕೆಲವೊಂದು ಕಡೆ ನೋಡಿದ್ದೀನಿ, ಈ ಪಾವಗಡ, ಪರಶುರಾಂಪುರ ಈ ಸೈಡೆಲ್ಲ. ಏನಕ್ಕೆ ಅಂದರೆ ಅಕ್ಕಿ ತೊಳೆಯೋದ್ರಿಂದ ಅದರಲ್ಲಿರೋ ಅಂಶ ಎಲ್ಲ ಹೋಗುತ್ತೆ ಅಂತ ಅವ್ರು ಹೇಳೋದು ಕರೆಕ್ಟೇ. ಆದರೆ ಅಲ್ಲಿ ಏನಾಗುತ್ತೆ ಅಂದರೆ ರೈತರು ಅವರೇ ಬೆಳೆದಿರೋ ಅಕ್ಕಿ ಬಳಸ್ತಾರೆ. ಇದು ನಾವು ಎಲ್ಲೆಲ್ಲಿಂದನೋ ಬರುತ್ತೆ, ಗಂಗಾವತಿ ಅಲ್ಲಿ ಇಲ್ಲಿ ಆಂಧ್ರದಿಂದ ಎಲ್ಲ ಬರುತ್ತೆ. ಅಲ್ಲಿಂದ ಬರೋ ಅಷ್ಟರಲ್ಲಿ ಒಂದಷ್ಟು ಗಲೀಜು ಆಗೇ ಆಗಿರುತ್ತೆ. ಹಾಗಾಗಿ ನಾವು ತೊಳ್ಕೊಳ್ಳೋದು ಒಳ್ಳೇದಂತ ನನ್ನ ಅನಿಸಿಕೆ. ಅಕ್ಕಿ ಏನಕ್ಕೆ ತೊಳ್ಕೊಬೇಕಂದ್ರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಭಾಳ ದಿವಸ ಇದ್ದಾಗ ಅಕ್ಕಿ ಹುಳ ಬೀಳುತ್ತೆ ಅಂತ ಸ್ವಲ್ಪ ಕೆಲವೊಂದು ಕೆಮಿಕಲ್ಗಳನ್ನೆಲ್ಲ ಇಟ್ಟಿರ್ತಾರೆ, ಅದು ನಮ್ಗೆ ಗೊತ್ತಿರಲ್ಲ ಅಷ್ಟೇ, ಅದು ಹುಳ ಆಗಬಾರ್ದು ಅನ್ನೋ ಕಾರಣಕ್ಕೆ. ಹಾಗಾಗಿ ತೊಳೆದು ಇರೋದ್ರಲ್ಲಿ ಬಳಸ್ಕೊಳ್ಳೋದು ನಾವು ಒಳ್ಳೇದು ಅಂದ್ಕೊತೀನಿ.
ಈಗ ಅಕ್ಕಿನ ಹಾಕಿದ್ದಾದಮೇಲೂ ಸ್ವಲ್ಪ ಹೊತ್ತು ನಾನು ಇದನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಕುದಿಲಿ ಅಂತ. ಯಾಕಂದರೆ ಇನ್ನೂ ಒಂದು ಸರಿ ತರಕಾರಿ ಅದನ್ನೆಲ್ಲನ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕ್ಯಾಪ್ನ ಕ್ಲೋಸ್ ಮಾಡೋಣ ಅಂತ. ಈಗ ನಾನು ಇದನ್ನು ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ನಾನು ಕ್ಯಾಪ್ ಕ್ಲೋಸ್ ಮಾಡಿದ್ದೆ ಆಲ್ರೆಡಿ. ಈಗ ನೋಡಿ, ಇಲ್ಲಿ ನೋಡ್ಬೋದು ನೀವು, ವಿಷಲ್ ಬಂದಿದೆ. ಒಂದು ಎರಡು ವಿಷಲ್ ಬರೋವರೆಗೂ ನೀವು ಇದನ್ನು ಬಿಡಿ, ಒಂದಾದರೂ ಸಾಕಾಗುತ್ತೆ. ಆ ಥರ ನೀವೇನಾದರೂ ಅಕ್ಕಿ ಏನಾದರೂ ಭಾಳ ನೆಂದಿದ್ದು ಆ ಥರ ಆಗಿದರೆ ಒಂದೇ ಸಾಕು, ಇಲ್ಲಾಂದರೆ ಎರಡು ಬಿಟ್ಟರು ಓಕೆ. ನೀರು ಸ್ವಲ್ಪ ಏನಾದರೂ ಜಾಸ್ತಿ ಇಟ್ಟಿದ್ರೆ ಬೇಗ ಇದಾಗುತ್ತೆ. ನಾವೀಗ ಇದಕ್ಕೆ ಒಂದು ತವಾನ, ದೋಸೆ ತವಾನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಮತ್ತೆ ಇದನ್ನು ಬಿಸಿ ಮಾಡಿ ಅದ್ರ ಮೇಲ್ಗಡೆ ಇದೇ ಕುಕ್ಕರ್ನ ಇಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಕೆಳಗಡೆ ತವಾ ಬಿಸಿಯಾಗಿ ಇದನ್ನು ಸ್ವಲ್ಪ ಹೊತ್ತು ಬಿಸಿ ಇಡೋದ್ರಿಂದ ಸ್ವಲ್ಪ ಇದು ದಮ್ ಥರ ಆಗುತ್ತೆ, ಅಂದರೆ ಈ ದಮ್ ಬಿರಿಯಾನಿ ಥರ. ಯಾಕಂದರೆ ಸಿಹಿಯೋದಿಲ್ಲ ಆವಾಗ, ಅದು ಅದ್ರ ಬಿಸಿಗೆ ಹಾಗೆ ಸ್ವಲ್ಪ ನಿಧಾನವಾಗಿ ದಮ್ ಥರ ಆಗಿಬಿಟ್ಟು ಒಳಗಡೆ ಒಳ್ಳೆ ಮೃದುವಾಗಿ ಬರುತ್ತೆ ಪಲಾವು. ಅದಾದಮೇಲೆ ಈಗ ನಾವು ಇದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಆ ಥರ ಬಿಡ್ಬೋದು. ಅದಾದಮೇಲೆ ಎಲ್ಲ ರೆಡಿಯಾಗಿದೆ. ಈಗ ಇಲ್ಲಿ ನೋಡ್ಬೋದು, ಈ ಒಂದು ಕುಕ್ಕಿಂಗ್ನ ನಮ್ಮ ಮನೆಯವರೇ ಮಾಡಿದ್ದು, ನಾನಲ್ಲ. ಬರೀ ಯಾಕಂದರೆ ಅವ್ರು ವಾಯ್ಸ್ ಕೊಟ್ಟಿರಲಿಲ್ಲ ಅಂತ ಹೇಳಿ ನಾನು ಇದಕ್ಕೊಂದು ವಾಯ್ಸ್ ಕೊಡ್ತಾಯಿದ್ದೀನಿ. ಆದರೆ ಇದನ್ನು ಯಾವ ಥರ ಮಾಡೋದು ಅಂತ ನನಗೂ ಸಹ ಗೊತ್ತಿತ್ತು, ಹಾಗಾಗಿ ನಾನು ಅದಕ್ಕೆ ನೀಟಾಗಿ ವಾಯ್ಸ್ನ ಕೊಟ್ಟೆ. ಇಲ್ಲಿ ನೋಡ್ಬೋದು, ಈಗ ಪಲಾವು ಯಾವ ಥರ ರೆಡಿಯಾಗಿದೆ ಅನ್ನೋದನ್ನ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾಯಿದೆ, ಇಲ್ಲಿ ನೋಡ್ಬೋದು. ಅದಾದಮೇಲೆ ಈ ರೀತಿಯಾಗಿ ನೀವು ಪಲಾವ್ನ ಈಸಿಯಾಗಿ ಮಾಡ್ಕೊಳ್ಬೋದು ಮನೆಯಲ್ಲಿ. ಈಗ ಈ ಒಂದು ಪಲಾವ್ನ ರೆಡಿಯಾಗಿರೋಂಥ ಪಲಾವ್ನ ಬಿಸಿ ಬಿಸಿಯಾಗಿ ನೀವು ಸರ್ವ್ ಮಾಡಿ ಬಡಿಸ್ಬೋದು. ಹಾಗೆ ನೀವು ಸಹ ಟೇಸ್ಟ್ ಮಾಡ್ಬೋದು. ಹಾಗೆ ನೀ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈ ಕೆಳಗಡೆ ಇರೋ ಎಲ್ಲ ಚಾನಲ್ಲು ನಮ್ಮದೇ, ಇದನ್ನು ಸಹ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಹಾಗೆ ನೀವೆಲ್ಲರೂ ಸೇರಿ ಒಂದಿನ ಬನ್ನಿ, ನಾವೆಲ್ಲರೂ ಸೇರಿ ಒಂದು ಮೀಟಪ್ ಮಾಡಿ ಒಂದು ಒಳ್ಳೆ ಪಾರ್ಟಿನ ಮಾಡೋಣ.
ಯಾಕ ಜಟೆ ಚೆನ್ನಾಗದೇನಕ್ಕ?
ಹಾಗೆ ಇಲ್ಲಿ ನೋಡ್ಬೋದು, ನಾವೊಂದು ರೀಸೆಂಟಾಗಿ ಕಾರ್ಟೂನ್ ಚಾನಲ್ನು ಸಹ ಸ್ಟಾರ್ಟ್ ಮಾಡಿದ್ವಿ.
ಏನಕ್ಕ ಈ ಕಡೆಗೆ ಬಂದ್ಬಿಟ್ಟಿದೆ ಈಗನ?
ಈ ಚಾನಲ್ಗೆ ನೀವೆಲ್ಲ ಮರೀದೆ ಸಬ್ಸ್ಕ್ರೈಬ್ ಕೂಡ ಆಗಿ.
ಎಲ್ಲ ಕರಿ ಅಣ್ಣ, ಯಾಕೆ ಬರ್ತಾರೋ ದೇವಸ್ಥಾನಕ್ಕೆ ಬಂದಿಟ್ಕಂಡ?
ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಹಾ, ಈ ಟೂಮಲ್ಲಿಗನ ಯಾಕೆ ಬಂದಾರೋ ಅಂತ ಕೇಳ್ತೀಯಲ್ಲ?
ಧನ್ಯವಾದಗಳು.
ಹಾ, ಕಂಡ ಕಂಡನೋ
ಎಲ್ಲ ಈ ಅಮ್ಮನ್ ಮಾತಾಡ್ಸಿದ್ದೆ ತಪ್ಪ ತೊಳಿಂಗ ಮತ್ತೆ.
ಎಲ್ಲ ಸುಮ್ಮನೆ ನಿಂತ್ಕೊಂಬದ್ಬಿಟ್ಟು ನೀನು ಇಲ್ದಲ್ಲ ಮಾತಾಡ್ತೀಯಲ್ಲಪ್ಪ. ಅವ್ರು ಯಾಕನ ಬರ್ಲಿ ದೇವಸ್ಥಾನಕ್ಕೆ? ಯಾಕೆ ಬರ್ತಾರೆ ಎಲ್ಲಾರು? ದೇವ್ರಿಗೆ ಬಂದಿರ್ತಾರಪ್ಪ.